ಮಾಡಬಾರ್ದು ಅಂತ ಹೇಳುವಂಥ ನಿಶ್ಚಯಗಳನ್ನು ಮಾಡಿದ್ದೆ. ಆದರೆ ಇಲ್ಲಿ ನಿಂತಂಥ ನನ್ನ ಹಿರಿಯರು ಇವರು ನನ್ನನ್ನು ಬಿಡಲೇ ಇಲ್ಲ. ಅದು ಯಾಕೆ ಸರ್, ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ, ಇದು ನಿಮ್ಮ ವೈಯಕ್ತಿಕ ವಿಚಾರ, ಅದು ರಾಜಕಾರಣ, ದಯವಿಟ್ಟು ನಾವು ಮಾಡಿಯೇ ಮಾಡ್ತೇವೆ ಅಂತ ಹೇಳಿ ಯಶವಂತಪುರದ ಶಾಸಕರಾದಂಥ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಬಂದರೆ ಎಲ್ಲ ಜನರ ಪರವಾಗಿ ಹಾರ್ದಿಕವಾಗಿ ಅವರನ್ನ ಸ್ವಾಗತ ಮಾಡ್ತೇನೆ. ಒಳ್ಳೆ ಟೈಮಿಗೆ ಬಂದಿರಿ ಸರ್, ರಶ್ ಇಲ್ಲದಾಗ. ಹಾಗೆ ನನ್ನ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಅವರ ಫುಲ್ ಟೀಮು ಜೊತೆಯಲ್ಲಿ ನನ್ನ ಮಿತ್ರ ಆದಂಥ ರವಿಯವರು, ನಮ್ಮ ಗೌಡ್ರು ಎಲ್ಲ ಸೇರಿಕೊಂಡು ಎರಡು ದಿನದಿಂದ ಇದು ತಯಾರು ಮಾಡಿ ಸರ್. ಇವತ್ತು ಸುಮಾರು ಹತ್ತು ಸಾವಿರಕ್ಕಿಂತ ಅಧಿಕ ಮಂದಿ, ನಾನು ಲೆಕ್ಕ ಮಾಡಿದರೆ ಹತ್ತು ಸಾವಿರಕ್ಕಿಂತ ಅಧಿಕ ಮಂದಿ ಇಲ್ಲಿ ಬಂದು ಆಶೀರ್ವಾದ ಮಾಡಿದರು. ಇದು ನಿಜವಾದ ಪ್ರೀತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರ ಮನಸ್ಸಿನಲ್ಲಿ ನಮ್ಮವ, ನಮ್ಮ ಹುಡುಗ ಅಲ್ಲ, ನಾನು ಸ್ವಲ್ಪ ಪ್ರಾಯ ಆಗಿದೆ, ಆದರೂ ಕೂಡ ಪ್ರಾಯದಲ್ಲಿ ಕೂಡ ಹುಡುಗ ಅಂತ ತಿಳ್ಕೊಂಡಿದ್ದೀನಿ ನಾನು ಇನ್ನೂ ಕೂಡ. ನನಗೆಲ್ಲ ಆಶೀರ್ವಾದ ಮಾಡಿದಂಥ ನನ್ನ ಕ್ಷೇತ್ರದ ಎಲ್ಲ ಹಿರಿಯ ಕಿರಿಯ ಬಂಧುಗಳಿಗೆ, ಜನಪ್ರತಿನಿಧಿಗಳಿಗೆ, ಬಾಕಿಯವರಿಗೆಲ್ಲ ಪ್ರಥಮತವಾಗಿ ನಾನು ನನ್ನ ಕೃತಜ್ಞತೆ ಮತ್ತು ತಲೆ ತಗ್ಗಿಸಿ ನಾನು ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಮ್ಮ ಕ್ಷೇತ್ರದಲ್ಲಿದ್ದಂಥ ಮಾಜಿ ಶಾಸಕರುಗಳು, ಇವತ್ತಿನ ವಿರೋಧ ಪಕ್ಷ ನಾಯಕರಾದಂಥ ಅಶೋಕರು, ಡಾಕ್ಟರ್ ಅಶ್ವಥ್ ನಾರಾಯಣರು, ಮುನಿರಾಜರು, ಗೋಪಾಲಯ್ಯರು, ನಮ್ಮ ಸೋಮಶೇಖರರು ಎಲ್ಲರೂ ಬಂದು ಕೂಡ ನಮ್ಮ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಹಂತದಲ್ಲಿ ಇವತ್ತಿನ ನನ್ನ ಈ ಹುಟ್ಟುಹಬ್ಬ ನನಗೇನೋ ಒಂದು ಹೊಸ ಭಾವನೆ ಮನಸ್ಸಿನಲ್ಲಿ ತೋರಿಸಿದೆ. ನೀವು ಸರಿಯಾಗಿದ್ದರೆ ನಿಮಗೆ ನಾವು ಸರಿಯಾಗಿರ್ತೇವೆ ಅಂತ ಹೇಳೋದಕ್ಕೆ ಇದಕ್ಕಿಂತ ದೊಡ್ಡ ಜ್ವಲಂತ ಉದಾಹರಣೆ ಖಂಡಿತವಾಗಿ ಬೇರೆ ಇರಲಿಕ್ಕಿಲ್ಲ ಅಂತ ನಾರಾಯಣರು ನಾನು ಭಾವಿಸ್ತಾ ಇದ್ದೇನೆ. ಏನಾದರೂ ವ್ಯತ್ಯಾಸಗಳಾದರೆ ದಯವಿಟ್ಟು ಕ್ಷಮಿಸಿ. ನಾನು ಎಲ್ಲೇ ಇರಲಿ, ಹೇಗೆ ಇರಲಿ, ನಾನು ಬ್ಯಾಂಗ್ಳೂರು ಉತ್ತರದ ನನ್ನ ಈ ಸರಿ ಮೂವತ್ತೊಂದು ಲಕ್ಷ ವೋಟರ್ಸ್ ಸರ್, ಮೂವತ್ತೊಂದು ಲಕ್ಷ ವೋಟರ್ಸ್, ಈ ಕ್ಷೇತ್ರದ ಮೂವತ್ತು ಲಕ್ಷ ವೋಟರ್ಗಳ ಜೊತೆ ನಾನು ನಿರಂತರವಾಗಿ ಇರ್ತೇನೆ ಅಂತ ಹೇಳುವಂಥ ಮಾತನ್ನು ಮಾತ್ರ ಹೇಳಿ, ನಿಮ್ಮ ಇವತ್ತಿನ ಈ ಪ್ರೀತಿ ನನಗೆ ಒಂದು ಮಾನಸಿಕ ನೆಮ್ಮದಿ, ಮನಸ್ಸಿಗೆ ಒಂದು ಭಾವನೆ, ಅದಕ್ಕೆ ಒಂದು ರೀತಿಯಲ್ಲಿ ಹೊಸತನವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ. ನಾನು ವಿಶೇಷವಾಗಿ ಇದನ್ನು ಆಯೋಜನೆ ಮಾಡಿದಂಥ ನನ್ನ ಜಿಲ್ಲಾಧ್ಯಕ್ಷರು ಮತ್ತು ಅವರ ತಂಡ, ನನ್ನ ಮಿತ್ರರುಗಳು, ಮಂಜುನಾಥರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ನಮಗೆ ಇಲ್ಲಿ ಬೇಕಾದಂಥ ಕೆಲಸ ಕಾರ್ಯಗಳನ್ನು ಎರಡು ಮೂರು ದಿವಸದಿಂದ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನನ್ನ ಪುಲ್ಕೇಶ್ ನಗರ, ಪುಲ್ಕೇಶ್ ನಗರದ ಮುರಳಿ, ರವಿ ಮತ್ತು ಅವರ ತಂಡ, ಸ್ವಾಮಿ ನಿಮಗೆ ನಾನು ಎಷ್ಟು ನಮಸ್ಕಾರ ಹೊಡೆದ್ರೂ ಸಾಲದು. ನಾವಿಲ್ಲಿ ಈ ರಶ್ನಲ್ಲಿ ಸರ್ ಬೆಳಿಗ್ಗೆ ನೂಕು ನೂಕಲಾಗಿ ಸಿಕ್ಕಾಪಟ್ಟೆ ಗಡಿಬಿಡಿಗಳಾಯಿತು. ಆದರೂ ಕೂಡ ಎಲ್ಲರೂ ಸಾಧಾರಣವಾಗಿ ಅದನ್ನು ಒಂದು ರೀತಿ ತಂದರು. ಆದರೆ ಅವರಿಗೆಲ್ಲ ಮನಸ್ಸಿಗೆ ನೆಮ್ಮದಿ ಕೊಡುವ ರೀತಿಯಲ್ಲಿ ನನ್ನನ್ನು ಕುದುರೆ ಮೇಲೆ ತಂದರು ಸರ್ ಮೆರವಣಿಗೆ. ನನಗೆ ಗೊತ್ತಿಲ್ಲ ಆ ಕುದುರೆ ಯಾರೋ ಮೊನ್ನೆ ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ಕೊಟ್ಟ ಕುದುರೆಯನ್ನು ಏರದವನು, ನಾನು ಮತ್ತೆ ಪೂರ್ತಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಹೀಗೆಲ್ಲ ಯಾರ್ಯಾರೋ ಕಮೆಂಟ್ಸ್ ಮಾಡ್ತಾರೆ. ಆದ್ರೆ ನಾವು ನಾನಿವತ್ತು ಕುದುರೆ ಏರಿಬಿಟ್ಟೆ ಅಲ್ಲ, ಆ ಕುದುರೆ ಏರಿದ್ದು ನನಗೆ ತುಂಬ ಸಂತೋಷದಂತೆ. ಮುರಳಿ ಅವರಿಗೆ ಮತ್ತು ಅವರ ತಂಡಕ್ಕೆ, ನನ್ನ ಆ ಭಾಗದ ಎಲ್ಲ ಬಂಧುಗಳಿಗೆ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಮನಸ್ಸಿನ ಅಂತರಾಳದಿಂದ ಮಾಡ್ತಾ ಇದ್ದೇನೆ. ಬಂದಂಥ ಎಲ್ಲ ಕಾರ್ಪೊರೇಟರ್ಗಳು, ಮಾಜಿ ಕಾರ್ಪೊರೇಟರ್ಗಳು ಮತ್ತು ನನ್ನ ಪಕ್ಷದ ಎಲ್ಲ ಮಂಡಲದ ಅಧ್ಯಕ್ಷರುಗಳು, ಬಾಕಿಯವರೆಲ್ಲ ಬಂದಿದ್ದೀರಿ. ನಿಮ್ಮ ಪ್ರೀತಿ ಹೀಗೆ ನಿರಂತರವಾಗಿರಲಿ, ನನ್ನ ಪ್ರೀತಿ ಕೂಡ ನಿಮಗೆ ನಿರಂತರವಾಗಿರ್ತದೆ. ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಾನು ನಿಮ್ಮವನು ಅಂತ ಹೇಳುವಂಥ ಭಾವನೆ ಇದೆ. ಎಲ್ರಿಗೂ ಮತ್ತೊಮ್ಮೆ ತಲೆ ತಗ್ಗಿಸಿ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್. ಆ ಮಾಧ್ಯಮದ ಮಿತ್ರರು ತುಂಬ ಜನ ಬಂದರು, ಅವರು ಇದನ್ನೆಲ್ಲ ನೋಡಿದ್ದಾರೆ ಮತ್ತು ನನ್ನಲ್ಲಿ ಕೇಳಿದರು, ಏನೋ ಎಲ್ಲ ಬರ್ತಾ ಇದೆ ಎಲ್ಲ ಮಾಧ್ಯಮದಲ್ಲಿ ಏನ್ರಿ ಅಂತ ಕೇಳಿದರು. ಎಲ್ಲದಕ್ಕೂ ನಾಳೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದೀನಿ. ನಾಳೆ ಹತ್ತು ಹನ್ನೊಂದು ಗಂಟೆಗೆ ನೋಡ್ತೀನಿ ಆ ಉತ್ತರಗಳನ್ನು ಹೇಗೆ ಕೊಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಅದನ್ನು ಮುಂದುವರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ನನ್ನ ಜಿಲ್ಲಾಧ್ಯಕ್ಷರು ಒಂದು ಪ್ರಶ್ನೆ ಕೇಳ್ತಾರೆ, ಕುದುರೆ ಕುಣ್ತಾ ಆಯ್ತಾ ಅಂತ ಹೇಳಿ. ಅದು ಕುಣ್ತಾ ಇಲ್ಲ ಅಂತ ಗೊತ್ತಿಲ್ಲ, ನಾನು ಅಲ್ಲಿಂದ ಇಳಿದು ಬರುವಾಗ ಸ್ವಲ್ಪ ಕುಣ್ತಾ ಇದ್ದೆ. ಎಲ್ರಿಗೂ ನಮಸ್ಕಾರ.